ತುಮಕೂರು: ಆರೋಗ್ಯ ಮತ್ತು ಅಭಿಯಾನ ಕಾರ್ಯಕ್ರಮದ ನೆಪದಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಹಾಗೂ ಜಿಲ್ಲಾ ಪಂಚಾಯತ್ ವಿಜಿಲೆನ್ಸ್ ಅಧಿಕಾರಿ ರಾಮೇಗೌಡರಿಗೆ ಜಿಲ್ಲಾ ಪಂಚಾಯತ್ ಸಿಇಒ ಕಿರುಕುಳ ನೀಡುತ್ತಿದ್ದಾರೆಂದು ಆರೋಪ. ಸಭೆಯಲ್ಲಿ ವೈದ್ಯಾಧಿಕಾರಿಗಳನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಪಮಾನ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಸರ್ಕಾರಿ ವೈದ್ಯಾಧಿಕಾರಿಗಳು ಹಾಗೂ ಆರೋಗ್ಯ ಇಲಾಖೆ ಸಿಬ್ಬಂದಿ ಶುಕ್ರವಾರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ. ಜಿಲ್ಲಾ ಪಂಚಾಯತ್ ಸಿಇಒ ಅವರ ವರ್ತನೆ ಖಂಡಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ ವೈದ್ಯಾಧಿಕಾರಿಗಳು, ಸಿಇಒ ಅವರ ಧೋರಣೆ ಇದೇ ರೀತಿ ಮುಂದುವರೆದರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀ ಪ್ರಭು ಅವರು ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವೈದ್ಯಾಧಿಕಾರಿಗಳು ಒಳಗೊಂಡಂತೆ ಅನೇಕ ಸಿಬ್ಬಂದಿಗಳಿಗೆ ಅನೇಕ ಕಾರ್ಯಕ್ರಮಗಳ ಅಡಿಯಲ್ಲಿ ಪ್ರಗತಿ ಸಾಧಿಸಿಲ್ಲ ಅಂತ ಹೇಳಿ ಬೇರೆ ರೀತಿಯ ಮಾನಸಿಕ ಕಿರುಕುಳ, ಅವಾಚ್ಯ ಶಬ್ದಗಳಿಂದ ನಿಂದಿಸುವುದು ಹಾಗೂ ಬೇರೆ ಬೇರೆ ರೀತಿಯ ಅಸಂಸದೀಯ ಪದಗಳನ್ನು ಬಳಸುವುದರ ಮೂಲಕ ನಮ್ಮ ಕಾರ್ಯಕ್ಷಮತೆಯನ್ನು ಕಡಿಮೆ ಮಾಡೋದ್ರ ಬಗ್ಗೆ ಮಾಡ್ತಾ ಕ್ರಮ ವಹಿಸ್ತಾ ಇದ್ದಾರೆ. ಹಾಗೂ ಇವ್ರನ್ನೆಲ್ಲ ಸಸ್ಪೆಂಡ್ ಮಾಡಿ, ಕೆಲಸದಿಂದ ತೆಗೆದಾಕಿ ಅಂತ ಹೇಳಿ ಎಲ್ಲ ನಿಂದಿಸ್ತಾ ಇದ್ದಾರೆ. ದಯಮಾಡಿ ಇದನ್ನು ಪ್ರತಿಭಟಿಸೋಕ್ಕೋಸ್ಕರ ನಮ್ಮ ತುಮಕೂರು ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಎಲ್ಲ ನೌಕರ ವೃಂದದವರು, ನೌಕರ ಸಿಬ್ಬಂದಿ ವರ್ಗದವರು ವೈದ್ಯಾಧಿಕಾರಿಗಳ ಸಂಘದ ಅಡಿಯಲ್ಲಿ ಇಂದು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೇವೆ. ಆ ಮನವಿಯ ಅಂಶಗಳನ್ನ ನಾನು ಓದ್ತೇನೆ, ದಯಮಾಡಿ ಕೇಳಿಸ್ಕೊಳ್ಳಿ. ಈಗಾಗಲೇ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳ ವಿವಿಧ ತಂತ್ರಾಂಶಗಳಲ್ಲಿ ದಾಖಲಾಗಿರುತ್ತದೆ. ಆದ್ದರಿಂದ ಆರೋಗ್ಯ ತುಮಕೂರು ಅಭಿಯಾನವು ಅನಾವಶ್ಯಕ ಹೊರೆಯಾಗಿದೆ. ಆರೋಗ್ಯ ತುಮಕೂರು ಅಭಿಯಾನ ಕಾರ್ಯಕ್ರಮ ರೂಪಿಸುವಾಗ ಆರೋಗ್ಯ ಇಲಾಖೆಯ ಯಾವುದೇ ಜಿಲ್ಲಾ ಮಟ್ಟದ ಅಥವಾ ರಾಜ್ಯ ಮಟ್ಟದ ಅಧಿಕಾರಿಗಳ ಅಭಿಪ್ರಾಯ ಪಡೆಯದೆ ಏಕಪಕ್ಷೀಯ ನಿರ್ಣಯ ತೆಗೆದುಕೊಂಡಿರುವುದು ಭಾಸವಾಗುತ್ತದೆ. ನಾವು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಿಬ್ಬಂದಿ ವರ್ಗದವರೆಲ್ಲರೂ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ನಿಗದಿಪಡಿಸುವಂತ ಕಾರ್ಯಕ್ರಮಗಳನ್ನು ನಿರ್ವಹಿಸ್ತಾ ಇರ್ತೇವೆ. ಅಲ್ಲೊಬ್ರು ಇಲ್ಲೊಬ್ರು ಹೇಳಿದ್ದೆಲ್ಲ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಯಾವುದೇ ಸೂಕ್ತ ಮಾರ್ಗದರ್ಶನ, ಸಿಬ್ಬಂದಿ ಹಾಗೂ ಹಣಕಾಸು ಅನುದಾನ ನೀಡಿರುವುದಿಲ್ಲ. ಆರೋಗ್ಯ ತುಮಕೂರು ಅಭಿಯಾನದಡಿ ನೀಡುತ್ತಿರುವ ಎಲ್ಲಾ ಸೇವೆಗಳು ಈಗಾಗಲೇ ಎನ್ಸಿಡಿ ಕಾರ್ಯಕ್ರಮದಡಿ ಸಾರ್ವಜನಿಕವಾಗಿ ಸಮರ್ಪಕವಾಗಿ ನೀಡುತ್ತಿದ್ದು, ತುಮಕೂರು ಜಿಲ್ಲೆಯು ಶೇಕಡ 90ಕ್ಕಿಂತ ಹೆಚ್ಚು ಸಾಧನೆ ಮಾಡಿದ್ದು, ಈಗಾಗಲೇ ಸಿಬ್ಬಂದಿಗಳು ಮಾನವ ಸಂಪನ್ಮೂಲದ ಕೊರತೆ ನಡುವೆಯೂ ಕಾರ್ಯನಿರ್ವಹಿಸುತ್ತಿದ್ದು, ಎಟಿಎ ಕಾರ್ಯಕ್ರಮದಿಂದ ಸಿಬ್ಬಂದಿಗಳು ಹೈರಾಣಾಗಿದ್ದಾರೆ. ಸೂಕ್ತ ಸಿಬ್ಬಂದಿ ಇಲ್ಲ, ಔಷಧ ಸಾಮಗ್ರಿಗಳಿಲ್ಲ, ನಮ್ಗೆ ಯಾವುದೇ ರೀತಿಯ ವಿಶೇಷ ಅನುದಾನ ಲಭ್ಯತೆ ಇಲ್ಲ. ಎಲ್ಲದಕ್ಕೂ ನಮ್ಮನ್ನು ದೂಷಿಸೋದು ಸರಿಯಲ್ಲ ಮೇಡಮ್. ಮತ್ತೆ ರಾಮೇಗೌಡರನ್ನ ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ ಅಂತಂದ್ರೆ ಅವರು ಈಗ ಆಲ್ರೆಡಿ
ಅಗೇನ್ಸ್ಟ್ ಬಿಲ್ಡಪ್ ಮಾಡಿದ್ದಾರೆ.
ಫೈಲ್ಗಳೆಲ್ಲ ಪೆಂಡಿಂಗ್ ಇರ್ತವೆ ತಿಂಗಳಾನ್ಗಟ್ಲೆ ZPನಲ್ಲಿ. ಪ್ರೋಗ್ರಾಮ್ ಆಫೀಸರ್ಸ್ಗೆ ಕಷ್ಟ ಆಗ್ತದೆ ಫಿಸಿಕಲ್ ಅಂಡ್ ಫೈನಾನ್ಷಿಯಲ್ ಪ್ರೋಗ್ರೆಸ್.
ಕೆಟ್ಟ ಕೆಟ್ಟ ಪದಗಳಲ್ಲೆಲ್ಲ ಬಳಸೋದು ಸರಿನಾ ಮೇಡಮ್? ಅವಾಚ್ಯ ಶಬ್ದಗಳನ್ನೆಲ್ಲ ನಿಂದಿಸ್ತಾರೆ, ಅದು ಸರಿನಾ ಮೇಡಮ್?
20-25 ವರ್ಷ ಸರ್ವಿಸ್ ಮಾಡೋದು ರೂರಲ್ ಸೈಡಲ್ಲಿ ಸರ್ವಿಸ್ ಮಾಡಿದ್ದಾರೆ ಮೇಡಮ್. ಆಮೇಲೆ ಅವರು ಜಿಲ್ಲಾ ಮಟ್ಟದಲ್ಲಿ ಅಧಿಕಾರಿಯಾಗಿದ್ದಾರೆ. ಅಂತ ಒಬ್ಬ ಸೀನಿಯರ್ ಆಫೀಸರ್ಗೆ ಇವರು ಕೆಟ್ಟ ಕೆಟ್ಟ ಕಳಂಕದ ಪದಗಳನ್ನ ಉಪಯೋಗಿಸಿ ಬೈದ್ಬಿಟ್ರೆ, ಈಗ ತಾನೇ ಫ್ರೆಶ್ ಆಗಿ ಡಿಪಾರ್ಟ್ಮೆಂಟ್ ಸೇರ್ಕೊಂಡಿರೋರು ಅವ್ರ ಮನಸ್ಥೈರ್ಯ ಏನಾಗ್ಬೇಕು ಮೇಡಮ್? ಅದು ದಿನನಿತ್ಯ ಯಾವುದೇ
ನೀವೆಲ್ಲ ಏನ್ ದಬ್ಬಾಕಿದ್ದೀರಿ ನನಗೆ ಗೊತ್ತಿದೆ ಕಣ್ರಿ ಅಂತಂದ್ರೆ ಏನ್ ಅರ್ಥ ಮೇಡಮ್?
ಸರ್, ಮಧ್ಯದಲ್ಲಿ ಮೇಡಮ್ 3-4 ತಾಲೂಕ್ಸಲ್ಲಿ ಔಟ್ ಬ್ರೇಕ್ ಅದಕ್ಕೆ ಇವರೇ ಪ್ರೋಗ್ರಾಮ್ ಆಫೀಸರು. ಆಮೇಲೆ ಡೆಂಗು ಬಂತು 3-4 ಮಂತ್ಸು. ಇದಾದಾಗ ಏನಾಗ್ತದೆ ಫೀಲ್ಡಲ್ಲಿ ಇದು ಸ್ವಲ್ಪ.
ಜೊತೆ ನಮ್ಮ ಪೋರ್ಟಲ್ ನಲ್ಲಿ ಎಂಟ್ರಿ ಇರ್ತದೆ, ಅದನ್ನ ಕೂತ್ಕೊಂಡು ಪರಿಶೀಲನೆ ಮಾಡಿ ನಿಖರವಾದಂತ ಒಂದು ಮಾಹಿತಿಯನ್ನು ತಗೊಂಡು. ಸುಮ್ಮನೆ ನೀವು 17 ಲಕ್ಷ ಗುರಿ ಕೊಟ್ಟಿದ್ವಿ, ನೀವು ಬರೀ 5 ಲಕ್ಷ ಸಾಧನೆ ಮಾಡಿದೀರಾ ಅಂತ ಹೇಳ್ತಕ್ಕಂಥದ್ದು ಪೇಪರ್ ಮೇಲೆ ಇರ್ತಕ್ಕಂಥದ್ದು ಬೇಡ. ನಮ್ಮಲ್ಲಿ ಯಾವ ಒಂದು ಕಾರ್ಯಕ್ರಮಕ್ಕೆ NCDಗೆ ಒಂದು ಪೋರ್ಟಲ್ ಇದೆ, ಸರ್ಕಾರ ಅದಕ್ಕೊಂದು ಪೋರ್ಟಲ್ ಅನ್ನ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಪ್ರತಿ ದಿವಸನೂ ಎಂಟ್ರಿ ಮಾಡ್ತಾ ಇರ್ತಾರೆ ನಮ್ಮ ಕ್ಷೇತ್ರ ಮಟ್ಟದವರು. ಅದನ್ನ ಕೂತ್ಕೊಂಡು ಪರಿಶೀಲನೆ ಮಾಡಿ, ಪರಿಶೀಲನೆ ಮಾಡಿಬಿಟ್ಟು ಅದರಲ್ಲಿ ಏನಾದರೂ ನ್ಯೂನತೆಗಳಿದ್ರೆ, ಕಡಿಮೆ ಇದ್ರೆ ಯಾವ ರೀತಿ ಅದನ್ನ ಸಾಧನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರು ಮಾರ್ಗದರ್ಶನ ಕೊಡ್ಲಿ. ನಾವು ಖಂಡಿತ ಮಾಡೋದಕ್ಕೆ ನಾವು ತಯಾರಿದ್ದೀವಿ.
ಚರ್ಚೆ ಮಾಡಿ ಬಗೆಹರಿಸುವಂತ ವಿಚಾರ.
ಅದನ್ನ ಬಿಟ್ಟು ನಿಮ್ಮನ್ನ ನಾವು ಕೆಲಸದಿಂದ ನಾವು ಅಮಾನತು ಮಾಡ್ತೀವಿ, ನೀವು ಈ ಹುದ್ದೆಯಲ್ಲಿ ಇರೋದಕ್ಕೆ ನಾಲಾಯಕು, ನಿಮ್ಮಿಂದ ಈ ಕಾರ್ಯಕ್ರಮ ಹಾಳಾಗೋಗ್ತಾ ಇದೆ, ನಿಮ್ಮಿಂದ ಆರೋಗ್ಯ ಇಲಾಖೆ ಹಾಳಾಗೋಗ್ತಾ ಇದೆ ಅಂತಕ್ಕಂಥದ್ದು ಇದು ಒಪ್ತಕ್ಕಂಥ ಮಾತಲ್ಲ. ದಯಮಾಡಿ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಇದನ್ನ ಬದಲಾಯಿಸಿಕೊಂಡು ಈ ಒಂದು ಏನು ಅವರ ಆದೇಶವನ್ನು ಕೊಟ್ಟಿದ್ದಾರೆ, ಏನು ನೋಟಿಸ್ ಕೊಟ್ಟಿದ್ದಾರೆ, ಅದನ್ನ ಹಿಂದಕ್ಕೆ ತಗೋಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸರ್.
ಏನ್ ನೋಟಿಸ್ ಕೊಟ್ಟಿದ್ದಾರೆ ಸರ್? ಅವರು ಒನ್.